ನನ್ನ ವಾಹನಕ್ಕೆ ಓನರ್ ನಾನೇ, ಕ್ಲೀನರು ನಾನೇ. ನಿಮ್ಮ Belagere News ಆರಂಭಿಸಿ 3 ವರ್ಷಗಳ ಕಡೆ ಹೆಜ್ಜೆ ಹಾಕ್ತಾ ಇದ್ದೀನಿ.
ಮಾಧ್ಯಮದಲ್ಲಿ ಒಬ್ಬ ಸರಳ ಸಜ್ಜನಿಕೆಯ ವರದಿಗಾರನಾಗಿ ಸೇವೆ ಮಾಡಿರ್ತಕ್ಕಂಥವರು ಬೆಳಗೆರೆ ಜಯಣ್ಣನವರು.
ಇದು ಪ್ರಾರಂಭವಾಗ್ತಾ ಇರುವಂತಹ Belagere News ಜಯಣ್ಣ ಬೆಳಗೆರೆ ಅವರು ಪ್ರಾರಂಭ ಮಾಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಅದಕ್ಕೆ ನಾನು ತುಂಬ ಹೃದಯದಿಂದ ಅಭಿನಂದಿಸ್ತಾ ಇದ್ದೀನಿ.
ತುಮಕೂರಿನಲ್ಲಿ ಪ್ರಾರಂಭ ಆಗಿದ್ದು, ನಮ್ಮೆಲ್ಲರಿಗೂ ಗೆಳೆಯನಾಗಿರ್ತಕ್ಕಂಥ ಜಯಣ್ಣ ಈ ಒಂದು ಚಾನಲನ್ನು ಪ್ರಾರಂಭ ಮಾಡಿದ್ದಾರೆ.
ಒಂದು ಬೆಳಗೆರೆ ಚಾನಲನ್ನು ಮಾಡ್ತಕ್ಕಂಥದ್ದು, ಅವರು ಕೂಡ ಅದೇ ಊರಿನಿಂದ ಜನ್ಮ ತಳೆದು ಬಂದಿರತಕ್ಕಂಥವ್ರು. ಹಾಗಾಗಿ ಊರಿನ ಪ್ರೀತಿ, ಪ್ರೇಮ ಮತ್ತು ಆ ಹೆಸರು ನಿರಂತರವಾಗಿ ಇರಬೇಕು ಅನ್ನೋ ದೃಷ್ಟಿಯಿಂದ ಬೆಳಗೆರೆ ಬಿ ಒಂದು ಚಾನಲನ್ನು ಪ್ರಾರಂಭ ಮಾಡಿ ಅವರು ಈ ಬಗ್ಗೆ, ಈ ಒಂದು ಪತ್ರಿಕೋದ್ಯಮದ ಬಗ್ಗೆ ಹೆಚ್ಚು ಆಸಕ್ತಿಯನ್ನು ವಹಿಸೋದ್ರ ಮೂಲಕ ಸಮಾಜಕ್ಕೆ ಪರಿಣಾಮಕಾರಿಯಾದಂತಹ ಮಾಹಿತಿಯನ್ನು ಒದಗಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಭಾಳ ಸಂತೋಷ.
Belagere News ಚಾನಲ್ ಹೊಸ ಒಂದು ನ್ಯೂಸ್ ಚಾನಲ್ ಲಾಂಚ್ ಆಗೋದ್ರ ಮೂಲಕ karnataka ರಾಜ್ಯದಲ್ಲಿ ಒಂದು ಹೊಸ ಪ್ರಯೋಗ ಶುರು ಮಾಡಿದ್ದಾರೆ.
10 ಹೇರೋದಕ್ಕಿಂತ ಮುತ್ತಿನಂಥ ಒಂದು ಮಗು ಸಾಕಲ್ವಾ ಅನ್ನೋ ಫಾರ್ಮುಲಾ ನಂದು.
ಜಯಣ್ಣ Belagere News ಹೊಸ ಚಾನಲ್ ನಿಮ್ಮ ಮುಂದೆ ಬರ್ತಾ ಇದೆ. ಜಯಣ್ಣ ತುಂಬ ಪ್ರತಿಭಾವಂತ, ಒಳ್ಳೆಯ ಹೋರಾಟಗಾರರು ಮತ್ತು ಸತ್ಯದ ಪರವಾಗಿ ನಿಲ್ಲುವಂಥ ನನಗೆ ಗೊತ್ತಿರುವಂಥ ಕೆಲವು ಪತ್ರಕರ್ತರುಗಳಲ್ಲಿ ಇವರು ಕೂಡ ಒಬ್ಬರಾಗಿರ್ತಾರೆ.
ಈಗ ಅನೇಕರಿಗೆ ಖಾಸಗಿ ಶಾಲೆ ಸೇರುವಂಥ ಕನಸಿರುತ್ತೆ ಪೇರೆಂಟ್ಸಿಗೆ. ಕೂಲಿ ಮಾಡಿ ಕಷ್ಟಪಟ್ಟು ಸಾಲ ಮಾಡಿ ಅಲ್ಲಿ ಸೇರಿಸುವಂಥವ್ರು ಇರ್ತಾರೆ. ಅಂಥವ್ರಿಗೆ ಏನು ಹೇಳ್ತೀರಿ?
ಅಂದರೆ ಗೌರ್ಮೆಂಟ್ ಸ್ಕೂಲಲ್ಲೂ ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ, ಅಲ್ಲೇ ಸೇರಿಸಿರಿ ಅಂತ ಹೇಳ್ತೀನಿ.
ಇಲ್ಲಿ ಶಿಕ್ಷಕರ ನೈಪುಣ್ಯತೆಯನ್ನು ನಾವು ಮೆಚ್ಚಬೇಕು. ಯಾಕಂದರೆ ಸರ್ಕಾರಿ ಶಾಲೆಯ ಶಿಕ್ಷಕರು ಮಕ್ಕಳನ್ನು ಫ್ರೆಂಡ್ಲಿಯಾಗಿ ಶಿಕ್ಷಣವನ್ನು ಕಲಿಸ್ತವ್ರೆ. ಶಿಕ್ಷಣ ಇಲ್ಲಿ ಶಿಕ್ಷಣದ ಮೌಲ್ಯ ಜಾಸ್ತಿ ಇದೆ. ಖಾಸಗಿ ಶಾಲೆಗಳಲ್ಲಿ ಶಿಕ್ಷಣ ಅನ್ನೋದು ಶಿಕ್ಷೆಯ ರೂಪದಲ್ಲಿದೆ ಅನ್ನೋದು ಇದರಿಂದ ಸ್ಪಷ್ಟ ಆಗುತ್ತೆ. ಜಿಲ್ಲಾಸ್ಪತ್ರೆಯ ಹೆರಿಗೆ ವಾರ್ಡ್ನಲ್ಲಿ ಲಂಚಬಾಕ ಸಿಬ್ಬಂದಿ ಆಸ್ಪತ್ರೆ ಮೆಟ್ಟಿಲನ್ನೇ ಆವಾಸ ಸ್ಥಾನ ಮಾಡಿಕೊಂಡು ತನ್ನ ನಿತ್ಯ ಕರ್ಮಗಳನ್ನೇ ಅಲ್ಲೇ ಮಾಡಿಕೊಂಡು ಆಸ್ಪತ್ರೆಯನ್ನೇ ಗಬ್ಬೆಬ್ಬಿಸಿದ ವ್ಯಕ್ತಿ. ರೋಗಿಗಳಿಗೆ ಬಿಸಿ ನೀರು ಪೂರೈಕೆಗೆಂದು ಅಳವಡಿಸಿದ್ದ ಸೋಲಾರ್ ಪೈಪ್ ಪೀಸ್ ಪೀಸ್ ಆಗಿ ಬಿದ್ದು ಅಲ್ಲಾಗಿದ್ದ ಅಧ್ವಾನ.
Belagere News ಕಡೆಯಿಂದ ನಾನು ಈ ಆಸ್ಪತ್ರೆಗೆ ಹೊಸದಾಗಿ ವರ್ಗಾವಣೆಯಾಗಿ ಬಂದಾಗ ಒಬ್ಬ ವ್ಯಕ್ತಿ ಕುಡಿದು ಮತ್ತು ಅನಾಥ ಅಂತ ಹೇಳ್ಕೊಂಡು ಅಲ್ಲಿ OPD ಬ್ಲಾಕ್ನಲ್ಲಿ ಮಲಗಿರ್ತಿದ್ದ. ಅಲ್ಲೇ ಎಲ್ಲ ಮೂತ್ರ ಮಲ ವಿಸರ್ಜನೆ ಮಾಡಿಕೊಂಡು ಗಲೀಜು ಮಾಡಿಕೊಂಡು ಇರ್ತಾಯಿದ್ದ. ಸೊ ಅದನ್ನು ಅವರು ವಿಡಿಯೋ ಮಾಡಿ ಅದ್ರ ಮೂಲಕ ನನ್ನ ಗಮನಕ್ಕೆ ಸೆಳೆದ್ರು. ಆಗ ನಾನು ಆ ವ್ಯಕ್ತಿಯನ್ನು ಸ್ವಚ್ಛಗೊಳಿಸಿ ಮತ್ತು ನಿರಾಶ್ರಿತರ ಕೇಂದ್ರದ ಮುಖ್ಯಸ್ಥರ ಜೊತೆ ಮಾತಾಡಿ ಆ ವ್ಯಕ್ತಿಯನ್ನು ನಾನು ಆ ಒಂದು ನಿರಾಶ್ರಿತರ ಇದಕ್ಕೆ ಹಾಸ್ಟೆಲ್ಗೆ ಕಳಿಸಿ ಅವ್ರನ್ನ ಅಲ್ಲಿ ಆರೈಕೆ ಮಾಡ್ತಾಯಿದ್ದಾರೆ. ಅದಕ್ಕೆ ನಾನು ಈ Belagere News ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ.
ಮತ್ತೊಂದು ವಿಶೇಷ ಅಂದ್ರೆ ಸೋಲಾರ್ನಲ್ಲಿನ ಕಾಪರ್ ಕದಿಯಲು ಕಳ್ಳನೊಬ್ಬ ಯತ್ನ ನಡೆಸಿದ್ದು ಸೋಲಾರ್ ಅವ್ಯವಸ್ಥೆಗೆ ಕಾರಣವಂತೆ. ಆ ಮಾಹಿತಿಯನ್ನ ಕೂಡ ಪಡೆದಿರುವ ಸರ್ಜನ್ ಸೋಲಾರ್ ಜಾಗವನ್ನ ಸ್ವಚ್ಛಗೊಳಿಸಿ ಆ ಭಾಗಕ್ಕೆ ಕಳ್ಳಕಾಕರು ಎಂಟ್ರಿ ಆಗದಂತೆ ಕ್ರಮ ವಹಿಸಿದ್ದಾರೆ.
ಯಾರ್ಯಾರು ವೈದ್ಯರು, ದಾದಿಯರು ಯಾರ್ಯಾರು ಕರ್ತವ್ಯದಲ್ಲಿದ್ದರು ಆ ಸಂದರ್ಭದಲ್ಲಿ ಅವರೆಲ್ಲರಿಗೂ ನಾನು ನೋಟಿಸ್ ಜಾರಿ ಮಾಡ್ತೇನೆ. ಮತ್ತು ಅಕಸ್ಮಾತ್ ಅದು ಹಣನೇ ಪಡೆದಿದ್ದರೆ ಅದನ್ನು ವಾಪಸ್ ಕೊಡಿಸಿ, ಅದು ಪ್ರೂವ್ ಆದರೆ ನಿಜವಾಗಿ ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಲು ನಾನು ಮಾನ್ಯ ಆಯುಕ್ತರು ಮತ್ತು ನಿರ್ದೇಶಕರಿಗೆ ಪತ್ರ ಬರೀತೇನೆ.
ಈ ರೀತಿಯ ಸಾರ್ವಜನಿಕ ಸಮಸ್ಯೆಗಳ ಬಗ್ಗೆ ಬೆಳಕನ್ನ ಚೆಲ್ಲುವ ನಮ್ಮ ಪ್ರಯತ್ನ ನಿರಂತರವಾಗಿ ಇರುತ್ತೆ ಅನ್ನೋದನ್ನ ನಾವು ಕೂಡ ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸುತ್ತೇವೆ. 17 ಲಕ್ಷ ಜನ ವೀಕ್ಷಕರ ಪ್ರೀತಿ ದೊರಕಿದೆ. ಹತ್ತಿರ ಹತ್ತಿರ 8,000 ಚಂದಾದಾರರಿದ್ದಾರೆ. ನನಗೆ ಗಿಮಿಕ್ಕು ಗಿಲಿಟು ಗೊತ್ತಿಲ್ಲ, ಯಾರ ಹಂಗೂ ಇಲ್ಲ.
ಯಾರ ಮುಲಾಜು ಮೊದಲೇ ಇಲ್ಲ. ನ್ಯೂಸ್ನ ಸಾಮಾಜಿಕ ಕಾಳಜಿಗೆ ತುಮಕೂರಿನ ಜಿಲ್ಲಾಡಳಿತ ಸ್ಪಂದಿಸಿದ ವೇಗ ನೋಡಿದ್ರೆ ನಿಜವಾಗ್ಲೂ ಒಂದೊಳ್ಳೆ ಸಾಮಾಜಿಕ ಬದಲಾವಣೆಗೆ ಮುನ್ನುಡಿ ಬರೆದ ಖುಷಿ ನಮಗೆ, ಜೊತೆಗೆ ನಮ್ಮ ಸಂಸ್ಥೆಗೆ ಸಿಕ್ಕ ಯಶಸ್ಸು ಅನ್ನಬಹುದು. ಆಡಳಿತದ ಎರಡನೇ ಮಹಡಿಯಲ್ಲಿ ಕಂಡುಬಂದ ಅಸಹ್ಯಕರ ವಾತಾವರಣ ಕುರಿತು ಜಿಲ್ಲಾಧಿಕಾರಿ ಕಟ್ಟಡದಲ್ಲಿ ಹೇಸಿಗೆ ಗುಜರಿ ಐಟಂ ಇದೆಂತ ಅಸಹ್ಯ ಅನ್ನೋ ಶೀರ್ಷಿಕೆಯಡಿ ಸುದ್ದಿಯನ್ನ ಬೆಳಗೆರೆ ನ್ಯೂಸ್ನಲ್ಲಿ ಬಿತ್ತರಿಸಲಾಗಿತ್ತು. ಈ ಸುದ್ದಿ ಬಿತ್ತರವಾದ ಕೆಲವೇ ಗಂಟೆಗಳಲ್ಲಿ ತುಮಕೂರು ಜಿಲ್ಲಾಧಿಕಾರಿ ಶ್ರೀನಿವಾಸ್ ಅಲ್ಲಿ ತುಂಬಿದ್ದ ಕಸ, ಹೇಸಿಗೆ, ಹಳೆ ಗಾಡ್ರೇಜ್ ಬೀರು ಎಲ್ಲವನ್ನ ಅಲ್ಲಿಂದ ಎತ್ತಂಗಡಿ ಮಾಡಿಸಿ ಸಾರ್ವಜನಿಕರು ಓಡಾಡುವ ಇಡೀ ಪ್ಯಾಸೇಜ್ ಅನ್ನು ಸ್ವಚ್ಛಗೊಳಿಸಲು ಕ್ರಮ ವಹಿಸಿದ್ದಾರೆ. ಜಿಲ್ಲಾಧಿಕಾರಿ ಅವರ ಈ ತುರ್ತು ಕ್ರಮಕ್ಕೆ belagere news ಕಡೆಯಿಂದ ಅಭಿನಂದನೆ ಸಲ್ಲಿಸುತ್ತೇವೆ. ಒಮ್ಮೆ ನಶೆ ರಾಣಿಯ ಬ್ರೋಕರ್ಗೆ ಬೆವರಿಳಿಸಲಾಯಿತು.
ಎಣ್ಣೆ ಎಲ್ಲ ನೀರು ಥರ ಮಾರ್ತಾ ಇದ್ದಾರೆ ಅಲ್ವಾ?
ಚಲಿಸುವ ಆಂಬ್ಯುಲೆನ್ಸ್ ಹಿಂದೆ ನೇತಾಡುವ ಚಾಲಕರು, ರೋಗಿಗಳ ಸಾಗಣೆಗೆ ಚಾಲಕರ ನಡುವೆ ಪೈಪೋಟಿ, ಬಡವರ ಬಳಿ ದುಪ್ಪಟ್ಟು ಹಣ ದೋಚಲು ಸ್ಪರ್ಧೆಗೆ ಬಿದ್ದ ಗಡವರು. ಇವರ ಅಂದಾದುಂದಿ ಆಟವನ್ನ ಹೇಳೋರು ಇಲ್ಲ, ಕೇಳೋರಂತೂ ಮೊದಲೇ ಇಲ್ಲ. ಇದು ಆಸ್ಪತ್ರೆ ಆವರಣವೋ ಚಾಲಕರ ದಂಧೆಯ ಜಾಲವೋ? ವೀಕ್ಷಕರು ಪ್ರೇಕ್ಷಕರು ನೀವಿದ್ರೆ ಸಾಕು, ನನ್ ತಡೆಯೋರು ಯಾರು? ಇದರ ನಡುವೆ ಓದುಗರ ಅಭಿಮಾನಕ್ಕೆ ತಲೆಬಾಗಿ ಪತ್ರಿಕೆ ಕೂಡ ತರ್ತಾ ಇದ್ದೇನೆ. ಸುದ್ದಿಯೇ ನನ್ನ ಸಕಲವು, ಸಮಾಜದಲ್ಲಿನ ಬದಲಾವಣೆಗಳೇ ನನ್ನ ಮಹತ್ವಾಕಾಂಕ್ಷೆ. ಇದಿಷ್ಟು ಕಳೆದು ಹೋಗುತ್ತಿರುವ 2024ನೇ ವರ್ಷದ ನನ್ನ ಪುಟ್ಟ ಕೆಲಸ. ಮುಂದೈತೆ 2025ಕ್ಕೆ ಮಸ್ತ್ ಮಸ್ತ್ ಹಬ್ಬ. ನೋಡಿ ಸ್ವಾಮಿ, ನಾನು ಇರೋದೇ ಹೀಗೆ. 2025ರ ಹೊಸ ವರ್ಷದ ಸಂಭ್ರಮಕ್ಕೆ ನನ್ನೆಲ್ಲ ಓದುಗ ವೀಕ್ಷಕ ದೊರೆಗೆ ಬೆಳಗೆರೆ ತಂಡದಿಂದ ಜಬರ್ದಸ್ತ್ ಶುಭಾಶಯಗಳು.